ಹತ್ತನೇ ತರಗತಿಯ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಡೆದ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಸಾಗೋಣ ಬನ್ನಿರಿ. ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು. ಆಪ್ಷನ್ ಸಿ ಯೋಗವಾಹ ಎನ್ನುವರು. ಲೋಕದೊಳ್ ಎಂಬ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಸಪ್ತಮಿ. ಮೂರನೆಯ ಪ್ರಶ್ನೆ, ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕ್ರಿಯಾ ಸಮಾಸ. ಯುದ್ಧಕ್ಕೆ ಹೋಗುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ, ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಪ್ರಶ್ನಾರ್ಥಕ. ಇನ್ನು ಪ್ರಶ್ನೆ ನಂಬರ್ ಐದು, ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವ ಪದ ಸನ್ಮಾನ. ಜಾಣತನ ಎಂಬುದು ವ್ಯಾಕರಣಾಂಶವಾಗಿದೆ, ತದ್ಧಿತಾಂತ ಭಾವನಾಮ. ಇನ್ನು ಏಳು, ದೃಷ್ಟಿ ದಿಟ್ಟಿ ತಪಸ್ವಿ ತಪಸಿ ನಾನು ಪುರುಷಾರ್ಥ ಸರ್ವನಾಮ, ಯಾರು ಪ್ರಶ್ನಾರ್ಥಕ ಸರ್ವನಾಮ. ಸುಮ್ಮನೆ ಸಾಮಾನ್ಯಾರ್ಥಕಾವ್ಯಯ, ಸರಸರಣಿ ಅನುಕರಣಾವ್ಯಯ. ಸಕ್ಕಾರಿ ಸಕ್ಕರೆ, ಕಳುವ್ಯಾರೆ ಕಳುಹಿಸಿದ್ದಾರೆ. ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಕರ್ದಿ ಪುಸ್ತಕ. ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಪ ಗು ಹಳಕಟ್ಟಿ. ಶಬರಿ ರಾಮ ಲಕ್ಷ್ಮಣನಿಗಾಗಿ ಏನನ್ನು ಸಂಗ್ರಹಿಸುತ್ತಿದ್ದಾಳೆ? ಪರಿಮಳ ಭರಿತ ಹೂವು ಮತ್ತು ಹಣ್ಣುಗಳು. ಸೂರ್ಯಮಿತ್ರನು ತನಗೆ ಶ ಕಶ್ಯಾಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಸೊಕ್ಕಿನಿಂದ ಹಾಳಾಗುತ್ತಾರೆ ಎಂಬ ಭಯ. ದುರ್ಯೋಧನನು ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು? ಭೀಮ ಮತ್ತು ಅರ್ಜುನ. ನೆಕ್ಸ್ಟ್, ಮುನಿಸುತರ ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು? ಅರಸರು ತಮ್ಮನ್ನು ಬಡಿವರು. ದುಡ್ಡಿನ ಪೈತ್ಯ ಆಡಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ಜಗತ್ತು. ಇನ್ನು ಗ್ರಾಮರ್ ಅಂಶಗಳನ್ನು ನೋಡೋಣ. ಇಲ್ಲಿ ಎಂ ಮರಿಯಪ್ಪ ಭಟ್ಟ ಇವರು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನವರು. ಹತ್ತೊಂಬತ್ತು ನೂರ ಆರು. ಕೃತಿ ತುಳು ಇಂಗ್ಲಿಷ್ ನಿಘಂಟು. ಪ್ರಶಸ್ತಿ ಸಾಹಿತ್ಯ ಅಕಾಡೆಮಿ ಮತ್ತು ಕರ್ ಕರ್ನಾಟಕ ಸರ್ಕಾರ ಪುರಸ್ಕಾರ. ಇನ್ನು ಕುಮಾರವ್ಯಾಸವನ್ನು ನೋಡೋಣ. ಕುಮಾರವ್ಯಾಸ ಮೂಲ ಹೆಸರು ನಾರಣಪ್ಪ. ಕಾಲ ಸುಮಾರು ಹದಿನಾಲ್ಕುನೂರ ಮೂವತ್ತು, ಗದಗ ಪ್ರಾಂತ್ಯದ ಕೋಳಿವಾಡ. ಕೃತಿಗಳು ಕರ್ನಾಟ ಭಾರತ ಕಥಾಮಂಜರಿ, ಐರಾವತ. ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಇನ್ನು ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಡಲಾಗಿದೆ.
ತಳವೆಗಾಗೆ ಕಟ್ಟಸಿದೆ ಮಾಂದೊಡೆ ಕೆಮ್ಮನೆ ಮಿಸುವತ್ತನೆ ಅಂದರೆ ಚಂಪಕಮಾಲ ವೃತ್ತದಲ್ಲಿ ಬರ್ತದೆ. ಇನ್ನು ಮೌರ್ ಮಾರಿ ಗೌತನವಾಯಿತು ನಾಳಿನ ಭಾರತವು, ಇಲ್ಲಿ ಉಪಮಾನ ಮತ್ತು ಉಪಮೇಯವನ್ನು ಕೊಡಲಾಗಿದೆ. ಇದು ರೂಪಕ ಅಲಂಕಾರ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಳ್ತಾ ಧನ್ಯವಾದಗಳು.